ಅಕ್ಕ ಸಿಕ್ಕುದ್ನ ಪೆದ್ಗುಂಡ? ಅಯ್ಯೋ ಇಲ್ಲ ಕಣ್ಮಗ, ಮನೇಲೆಲ್ಲ ಹುಡುಕ್ತೆ ಎಲ್ಲೂ ಪತ್ತಿಲ್ಲ. ಅಲ್ಲ ಕಣ್ಣೆ ಎಲ್ಗೋದನ್ನೇ ನಾನು ಮನೇಲಿ ಹುಡುಕ ಬಂದೆ ಕಣೆ ಅಕ್ಕ, ಎಲ್ಲೂ ಪತ್ತಿಲ್ಲ. ಎಲ್ಲೋಗಿದಾನೆ ಯಾತಕ್ಕೆ ಹೋಗಿದಾನೆ ಒಂದು ಗೊತ್ತಾಯ್ತಿರಕಂತ ಹೋಗತ್ತಾಗೆ. ಅಲ್ಲ ಕಣ್ಮಗ ಎಲ್ಗೊಂಟೋದೆ? ಆ ಇವತ್ತು ಬೇರೆ ಒಂದು ಶಾಸ್ತ್ರ ಅದೇ. ಅಲ್ಲ ಕಣ್ಮಗ ಚೆನ್ನಾಗಿ ಕೋಳಿ ಕುಯ್ಯಾಗಿದ್ದ ಅಂದಲ್ನೇ. ಅಯ್ಯೋ ಕೋಳಿ ಕುಯ್ಯಾಗಿದ್ದ ಕನ್ಯಾಕ, ಕೋಳಿ ಕೋಳಿ ಅಂಪ್ಕೊಂಡು ಕುಂತಿದ್ರು. ಬೊಯ್ಗಿದ್ಬಿಟ್ಟೆ ತೂ ನಾನಕ್ಕೆ ಬೊಯ್ಯನೆ, ನಾನು ಅದ್ರಸ್ತೆ ಹೋಗಿ ಬಾಳೆದ ಎಲೆ ಕುಯ್ಕ ಬರಲ್ಲ ಅಂತ ಅವ್ನಿಗೆ ಹೇಳದ್ನ. ಅಷ್ಟೊತ್ತಿಗೆ ನಿನ್ನ ಮೈದ್ನೆ ಸಿಕ್ಕದ್ನಲ್ಲ, ಅವ್ರಿಗೆ ಕುಡ್ಲು ತಗೊಂಡು ಕುಯ್ಕ ಬರೋಗಿ ನೀವು ಅಂದ್ಬಿಟ್ಟು ಹಂಗಂದೆ. ಆಮೇಲೆ ಇವನು ಸುಮ್ಮನೆ ಆದ, ಇವನೇನು ಮಾತಾಡಿಲ್ಲ. ನನ್ನ ಸುಮಾರು ಸತಿ ಕೇಳ್ದೆ, ಓ ಇವತ್ತು ಏನು ನಮ್ಮನೆ ಕಾರ್ಯ ಏನು ನಮ್ಮನೆ ಕಾರ್ಯ ಯಾಕೆ ಹಿಂಗೆ ಓಡಾಡ್ತಾ ಇದ್ದೀನಿ ಅಂತ. ನಾನು ಏನು ಹೇಳಲಿಲ್ಲ. ನೀನ್ಗೇನು ಸಾಸ್ಕಿಸ್ರ ಅಂದ್ಬಿಟ್ಟು ಹೇಳ್ಗಿಳ್ಬಿಟ್ಟು ಅನ್ಕಂದ್ ಮಗ ಹ್ಞೂ ಹೇಳ್ದೆ. ಅಯ್ಯೋ ಯಾಕೋ ನೀನು ಬುದ್ಧಿಲ್ವಾ ನಿನಗೆ? ಅವ್ರು ಏನಂದಿದ್ರು ಪಂಡಿತರು, ಯಾರೋ ಮಾಡ್ಸವ್ರೆ, ನಾವು ಕೊಟ್ಟಿರೋ ತಾಯ್ತವನ್ ಕತ್ತು ಕಟ್ಟಗಂಟ ಅವನು ಪಸ್ತ ಕಿಸ್ತು ಕೊಪ್ಪಕ್ಕಿಲ್ಲ ಅಂತ ಅವ್ರು ಹೇಳ್ತಿಲ್ವಾ? ನೀನು ಏನು ಹಿಂಗೆ ಅಡಿಯೋ ಕಾರಣಕ್ಕತ್ತು ಯಾಕೆ ಹೇಳಕ್ ಹೋಗಿದೆ ನೀನು? ಯಾಕೆ ಕೇಳಕ್ ಹೋಗಿದೆ? ಏನಕ್ಕ ಮಾಡೋದೀಗ? ಬಾಯಿ ತಡೆಕಿಲಕ ಹೋಗು. ಇನ್ನು ಗುಟ್ಲೆ ತಿರ್ತಿದ ಕಣ್ ಮಗ, ಏನವ ಏನವ ಕಾರ್ಯ ಹಬ್ಬವ ಹಬ್ಬವ ಅನ್ಕೊಂಡು ಹಬ್ಬ ಅಲಕಲ್ಲ ನಿನ್ನ ಶಾಸ್ತ್ರಕ್ಕಲ್ಲ ಇವತ್ತು ಅಂತ ಅಂದ್ಬಿಟ್ಟೆ. ಹಂಗಂದ್ಮೇಲೆ ಸರಿ ಬಿಡು ಅಂದ್ಬಿಟ್ಟು ಅವ್ನ ಪಡೆದ ಅವನಾದ, ನಾನು ಪಡೆದ ನಾನು ಸುಮ್ಮನಾದೆ. ಅದಾದ್ಮೇಲೆ ನೀನು ಎಲ್ಲಿ ಪೆದ್ಗೊಂಡೇರಿದ್ದಾನು ಅಂತ ಕರ್ದಲ್ಲ ಆಗ್ಲೇ. ಅಯ್ಯೋ ಆಳ ತೊಡಗಲ್ಲ ಎಲ್ಲೊಂಟೋದ್ನಕ್ಕ. ಈಗ ಬೇರೆ ಬೀಗ್ತಿರ್ ಬಂದಾರ ಅವ್ರ ಮುಂದ್ಗಡೆ ಒಸಿ ಅವಮಾನ ಆತದ. ನಾನು ಬೇರೆ ಹೇಳ್ಬಿಟ್ಟಿನ ಒಂದಿಬ್ಬರಲ್ಲಿ ಹೆಂಗಸ್ರುಗಳೇ ಓಸಿ ಆಡ್ಕೊಂಡು ನಗ್ದಾರಕ್ಕ. ಹಾಂ ಇವರು ಬೀಗ್ತಿ ಅಮ್ಮರು ಒಸಿ ಬೇಜಾರು ಮಾಡ್ಕೊಂಡಾರ, ಇಂಥ ಪೆದಂತಂದು ಕಟ್ತವರ ಅಂತ ನಮ್ಮಂಗೆ ಹೇಳ್ಬೇಕ ಅನ್ನೋದು. ಏನಕ್ಕ ಮಾಡೋದೀಗ? ಎಲ್ಲೋಗಿದ್ದಾನಕ್ಕ? ಹೆಂಗಾರ ಮಾಡಿ ಪೂಸಿ ಮಾಡಿ ಕಟ್ ಕರ್ಕೊಂಡ್ಬಿಡೋದು ಹೆಂಗೆ ಮಾಡೋದು? ಅವ್ರು ಬೇರೆ ಸಾಸ್ರು ಕುಂತ್ ಇಲ್ಲಿ ಸೋಗ್ಲು ಇಸ್ತಾಕಿ ಕುಣಿಸ್ತೀವಿ, ಆ ಕಟ್ಟಿ ತಾಯ್ತವ ಅಂತ ಅಂದವ್ರೆ. ಈಗ ಅವನು ಒಪ್ಪಿಸ್ಕೊಂಡು ಕರ್ಕೊಬರೋದು ಹೆಂಗೆ ಅನ್ನೋದೇ ಗೊತ್ತಾಯ್ತಿಲ್ಲ ಕನಕ. ನನಗಂತೂ ತಲೆ ಕೆಟ್ಟೋದಂಗಾಗತ್ತೆ ಹೋಗತ್ತಾಗೆ. ಆ ಹೆಣ್ಗು ಬೇರೆ ರೆಡಿ ಮಾಡ್ತಾ ಕೂತಾರೆ ಸೀರೆ ಗೀರೆ ಉಡ್ಸಿ. ಹೆಂಗೆ ಮಾಡೋದಕ್ಕ ಈಗ? ಯಾಳ ತೊಡಗಲ್ ಮುಂಡೆ ಮಗ ಎಲ್ಲಿಗೋದ ಹೋಗತ್ತಾಗ ಆಯ್ಕಿಲ್ಲ ಕತೆ. ಏನಕ್ಕ ಹಿಂಗೆ ನನ್ನ ವನವಾಸು, ಒಬ್ರು ಯಾರು ಆಗಿಲ್ವಲ್ಲಕ್ಕ, ನನ್ನ ಪರಿಸ್ಥಿತಿ ಏನಕ್ಕೆ ಹಿಂಗೆ ಆಗೋಯ್ತಲ್ಲ ನಂದು. ಹೋಗತ್ತಾಗೆ ಥೂ. ಈಗ ಬಂದವ್ರ ಮುಂದ್ಗಡೆ ಒಸಿ ಅವಮಾನ ಆತದ, ಒಸಿ ನಗ್ದಾರಕ್ಕ. ಶಾಸ್ತ್ರ ಅನ್ಕೊಂಡು ಅಂದ್ರೆ ಎಲ್ಲ ಕುಸ್ ಕುಸಿದ ಗಡ್ಡಕ್ಕೆ ಒಪ್ಕೊತವೆ. ಈ ನನ್ನ ಮಗನಿಗೆ ಏನಕ್ಕ ಬಂದಿರೋದು ಕೇಳಿಂಗ ಆಡ್ತಾವನಲ್ಲ. ಆ ಚಂದುಳಿ ಎಣಿ ಎಣ್ಣೆ ಹೆಣ್ಣು ನೋಡಕ್ಕೆ ಚೆನ್ನಾಗಿಲ್ವಕ್ಕ, ಚಂದಗನಾಗದೆ ಆ ಅಂತ ಹೆಣ್ಣು ಕುಡ್ಡೆ ಬಾಟ ಮಾಡಕ್ಕೆ ಹಿಂಗೆ ಹೊಟ್ಟೆ ಉಳಿಸಿ ಬಟ್ಟೆ ಕಟ್ತಾನಲ್ಲ ನನ್ನ. ಎಷ್ಟು ದಿನ ಕಾಯ್ಕೊಂಡು ಕೂತಿದ್ದೆ ನಾನು ಹೊಟ್ಟೆಲಿ ಊಟಿಗೆ ಹೊಟ್ಟೆ ಉರಿಸ್ಬೇಕು ಅಂತ. ಈ ಮುಂಡೆ ಮಕ್ಳು ಗುಡ್ಡೆಲ್ಲ ಹಾಕಿಲಕಂತ ಹೋಗು, ನಾನೇ ಏನಾದ್ರು ಮಾಡ್ಕೊ ಸತ್ತೋಗ್ಬಿಡ್ತೀನಿ. ಪೆದ್ ಮುಂಡೆ ಮಕ್ಳು ಏನಾದ್ರು ಮಾಡ್ಕೊಳ್ಳಿ. ಅಲಕನಕ ಅವ್ನು ಹೆಂಗೋ ಒಂದು ಒಳ್ಳೇದಾಲಿ, ಅವ್ನ ಹೊಟ್ಟೆಲಿ ಒಂದು ಸಂತಾನ ಆಗಲಿ, ನೋಡ್ಕೊಂಡು ಕಣ್ಣು ಮುಚ್ಕೊಳ್ಳೋದಂತ ನಾನು ಆಸೆ ಮಾಡಿದ್ರೆ ನನ್ನ ಹಿಂಗೆ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತಾನಲ್ಲಕ್ಕ. ನನಗೆ ಆಯ್ಕಿಲ್ಲ ಕನಕ, ನನಗೆ ಆಯ್ಕಿಲ್ಲ. ಇವ್ರು ಕೂಟ ಎಲ್ಲ ಹೊಡೆದಾಡಿ ನನಗೆ ಸಾಕಾಗೋಗದೆ ಕಣ್ಯಾಕ. ಆಯ್ಕಿಲ್ಲ ನನಗೆ ಇವ್ರು ಕೂಟ ಹೊಡೆದಾಡಕ್ಕೆ ಕಣ್ಯಾಕ. ಅಯ್ಯೋ ಹೋಗತ್ತಾಗ ಏನು ಕರ್ಮ ಮಾಡಿದ್ನ ಏನು, ಈ ಪೆದ್ ಮುಂಡೆ ಮಗನ ಕಟ್ಕೊಂಡು ಪೆದ್ ಮಕ್ಳು ಎತ್ಕೊಂಡು ಇವತ್ತು ಚಿನ್ನದ ಸೊಸೆ ಸಿಕ್ಕಳ, ಅವಳಿಗೂ ಮೋಸ ಮಾಡ್ದಂಗೆ ಐತಿ. ಮುಂಡೆ ಮಗನ ಮದುವೆ ಮಾಡಿದ್ರು ಆಗೋದು ಕಣ್ಯಾಕ, ಎಲ್ಲ ಆಡ್ಕತ್ತಾರಲ್ಲ. ಅಳ್ತಾ ಕುತ್ಕೊಂಡಲ್ನ್ಯಾಕ ಮದುವೆ ಮಾಡು ಮದುವೆ ಮಾಡು ಅಂತ ಅಳ್ತಕ್ಕೆ ಹೋಗ್ದೆ ಆಟ ಮಾಡ್ಕೊಂಡು ಕೂತ್ಕೊಂಡಲ್ಲ ಅಂದ್ಬಿಟ್ಟು ಎಲ್ಲಾರ ಒಂದು ನೋಡ್ಬಿಟ್ಟು ಮಾಡೋದ ಅಂತ ಮಾಡಕ್ಕೆ ಸುಮಾರಾಗ ಒಂದು ಲಗ್ನ ಓದಕ್ಕೂ ಅದಕ್ಕೂ ಕಲ್ಲು ಹಾಕತ್ತವನಲ್ಲಿ ಯಾಕೆ ಏನೇ ಮಾಡೋದು? ಹೆಂಗ್ನೆ ಅವ್ರ ಮಕ ತೋರೋದು? ಬಾಯ್ ಬುಟ್ಟೆ ಹೇಳ್ತಲ್ಲ ಹೆಣ್ಣು, ನೀನು ಮಾತಾಡಿದ್ಕೆ ಬಾಯ್ ಬುಟ್ಟೆ ಹೇಳಿಲ್ವಾ? ಆ ಮೈನೆ ಬಿಟ್ಟಿಲ್ವಲ್ಲ ಹೆಂಗದ ಅಂತ ಬಾಯ್ ಬುಟ್ಟೆ ಹೇಳ್ಬಿಡ್ತಲ್ಲ ಹೆಣ್ಣು. ಏನು ಮಾಡೋದ್ನೆ ಅಕ್ಕ, ಏನು ಮಾಡೋದ್ನೆ? ಇವನೇ ಸುಮ್ ಕುತ್ಕೊ, ನೀನು ಅದಕ್ಕೆ ಕೈ ಹತ್ತಿಯೇ ನೋಡೋದು ಬಾಣೆ ಹೊಲ್ಗಿಲ್ ತಕ ಹೋಗಿದ್ದಾನ ಬಾ. ಹೊಲ್ ತಕ ಹೋಗಿ ಮನೇಲೆಲ್ಲ ನೋಡ್ಕೊ ಬಂದೆ, ಇತ್ಲು ಮುತ್ಲು ಎಲ್ಲ ತಡಕ ಬಂದೆ. ಉಲ್ಮೆದೆ ಅಡಿಲಿ ಹೋಗಿ ಉತ್ಕೊಂಡಿದ್ದಾನಂತ ಅಲ್ಲೆಲ್ಲ ಬಕ್ಕೊಂಡು ನೋಡ್ದೆ ಕಣೆ, ಎಲ್ಲೂ ಇಲ್ಲ ಕಣ್ಮಗ, ಎಲ್ಲೂ ಇಲ್ಲ. ಏನು ಮಾಡೋದು ಅಂತಾನೆ ಗೊತ್ತಾಯ್ತಿಲ್ಲ ಕಪ್ಪ. ನೋಡೋದು ಬಾ ಹೊಲ್ತವು, ನೀವು ಇಚ್ಚೆ ಹೊಲ್ತವಿನ್ ಬಾ, ನಾಚೆ ಹೊಲ್ತವಿನ್ ಬರ್ತೀನಿ. ನೋಡದ ಸಿಕ್ಕರು ಸಿಕ್ಬೋದು ಹೇಳ್ಬಿಟ್ಟು ಏನಾರು ಮಾಡಿ ಪೂಜೆ ಮಾಡ್ಕೊಂಬಂದ್ಬಿಟ್ಟು ಇಲ್ಲಿ ಸಾಸ್ರ ಅವ್ರು ಹೇಳಿರೋದು ಐನೂರು, ಇಲ್ಲಿ ಸೋಗ್ಲು ಯಾಕೆ ಕುಣಿಸ್ತಿರಲ್ಲ ಆ ಕಟ್ಟಿ ಅಂತ. ಈ ಕಟ್ಬಿಟ್ರೆ ಅಂದ್ರೆ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನೇ ಮಾಡೋದು ಮಗ? ಈ ಅವ್ರು ಹೇಳ್ದ ನಾವು ಕೇಳ್ಬೇಕು ತಾನೆ. ಕರ್ಕ ಬಂದ್ಬಿಡೋದಪ್ಪ ಪೂಸಿ ಮಾಡ್ಕೊಂಡು ಅದಕ್ಕೇನಂತೆ ಪೂಸಿ ಮಾಡ್ಕೊಂಡು ಕರ್ಕ ಬಂದ್ಬಿಟ್ಟು ಆಮೇಲಿಂದ ಒತ್ಲಂತೆ ಕುಣಿಸ್ಬಿಟ್ಟು ಕಟ್ಬಿಡೋದ ಕತ್ಕೆ. ಅದು ಕಟ್ಟಿದ್ಮೇಲೆ ಅವನೇ ಸರಿ ಅದನಂತ ನಾ ಹೇಳಿಲ್ವಾ? ಆ ಮುಂಡೆ ನೀನು ಹಾಗಿತ್ತಿ ಮುಂಡೆ ಮಾಡಿಸ್ಬಿಟ್ಟಿರೋಕ್ಕೆ ಕಣೇ, ಅವಳು ಒಬ್ಬ ಗಂಡ ಹೆಂಡತಿ ಒಂದಿಲ್ಲ ಅಂದರೆ ಸರಿ ಆಯ್ತದೆ ಅಂದ್ಬಿಟ್ಟು ಅವರು ಪ್ಲ್ಯಾನು. ನೀನು ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಒಂದು ಬಿಟ್ರೆ ಮಕ್ಳು ಮರಿ ಆಗ್ಬಿಟ್ರೆ ಸರಿ ಸರಿ ಆಯ್ಕಿಲ್ಲ. ನೀನು ಇರೋ ಗಂಟ್ಲೆ ನೀನೊಬ್ಳು ಕಣ್ಣು ಮುಚ್ಕೊಂಡ್ರೆ ಇನ್ನು ಆಸ್ತಿ ಬದುಕಟ್ಟಲ್ಲ ಅವ್ರಿಗೆ ಆಯ್ತದೆ. ನಿನ್ನ ಪ್ಯಾದ್ರು ಅವ್ರು ಒಂದೊಂದು ತುತ್ತು ಇಟ್ಟಿಕೊಂಡ್ರೆ ಸಾಕು ಅನ್ನೋ ಲೆಕ್ಕಾಚಾರ. ಅವಳು ಎತ್ತಿ ಎಷ್ಟು ತಿಸ್ಕೊಂಡಿದ್ದಾಳು ಮಕ್ಳು ಮರಿ ಆಗಿಲ್ಲ ಅಂದ್ರೆ ಸಂಸಾರ ಮಾಡಿಲ್ಲ ಅಂದ್ರೆ ಎಷ್ಟು ತಿಸ್ಕೊಂಡಿದ್ದಾಳು ಅಂತ ಮುಂಡೆ ಮಕ್ಕಳು ಅದರದ್ರ ಮುಂಡೆ ಮಾಟ ಮಂತ್ರ ಮಾಡ್ಸವಳೆ. ಅದಕ್ಕೆ ಉತ್ತರ ಕೊಡೋದು ಸಮಯ ಅದೇ. ನೀನು ಯಾಕೆ ಅಳೋದು ಕರೆಯೋದು, ನೀನು ಬೇಜಾರು ಮಾಡ್ಕೊಳ್ಳೋದು ಯಾಕನೆ? ಬಣೆ ಹೋಗೋದಲ್ಲಿ ಹೊಲ್ತಾವಿರ್ತಾನೆ, ತಲೆಗೆಡ್ಸ್ಕೊಳ್ಳೋದು ಬೇಡ, ಅಲ್ಲಿ ಹೋಗಿ ಅದೇನು ಕೇಳಕ್ಕಾಯ್ತದ ನಡಿ. ಬಾಲ ಅಂದ್ಬಿಟ್ಟು ಪೂಸಿ ಮಾಡ್ಕೊಂಡು ಕರ್ಕೊ ಬರೋದ ಬಾ. ಇನ್ನೇನು ಮಾಡಿ? ಅಯ್ಯೋ ಬಣೆ ತೆಗೆ ನಮ್ಗೆ ಆಚಾರವೇ ಸರಿ ಇಲ್ಲ ಕತೆ. ನಾನು ಹಾಳಾದ್ರಿ ಮುಂಡೆ ನಾನು ಬಾಯ್ ತಪ್ಪು ಹೇಳ್ಬಿಟ್ಟಕಂಡ್ ಮಗ, ಏನಾದ್ರು ಹೇಳ್ತಿತ್ತಿಲ್ಲ ನನಗೇನು ಗೊತ್ತು, ಇನ್ನಿನ ಗುಟ್ಲೆ ಬರ್ತದೆ ಅವ ಯಾವಬ್ಬ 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 ಅನ್ಕೊಂಡು ನೀನು ಶಾಸ್ತ್ರ ಕಣಪ್ಪ ಅಂತ ನನ್ನ ಬಾಯ್ ತಪ್ಪು ಅಂದ್ಬಿಡ್ತು ಕಣೆ. ಹಂಗಂದ್ಮೇಲೆ ಸರಿ ಬಿಡು ಅಂತನೂ ಅಂದೆ. ನಾನು ಇತ್ತಾಗ ಬಂದೆ. ಅವಳಿಗೆ ನಿನ್ನ ಸೊಸೆ ನೋಡೋಕ್ಕೆ ಏನು ಸೀರೆ ಗೀರೆ ಉಟ್ಕೊಂಡಿದ್ದಾಳ ಉಟ್ಕೊಂಡಿದ್ದಾಳೆ ನೋಡೋದ ಅನ್ಕೊಂಡು ಹೋದೆ ಕಣ್ ಮಗ. ಓ ಕಣಕ ಹೋಗಕ್ಕ ನಡಿ, ಹೊಲ್ತಕಾರ ಹೋಗಿ ನೋಡ್ಕೊ ಬರೋದ. ಅಯ್ಯೋ ಮುಂಡೆ ಮಗನ ಇಲ್ಲೇ ಯಾಕೆ ಕೂತಿದ್ದಿ ನೀನು? ಬಾಲಿಟಾಕೆ ಯಾಕೆ ಹೇಳ್ತಾ ಕೂತಿದ್ದಿ? ಅಲ್ಲಿ ಮನೇಲಿ ಬರ್ಬೇಕಾ ನೀನು?
ಹೋಗುನೇವ ಬ್ಯಾದಕತೆ ಬಾಯಿ ಮುತ್ಕೊಂಡು.
ಏನು ಬೇಡವಲ್ಲ, ಏನು ಬೇಡ? ಮನೆ ತುಂಬ ಜನ ಬಂದು ಕೂತವ್ರೆ ಅಲ್ಲ, ಸಾಸ್ರಕ್ಕೆ ಎಲ್ಲನೂ ಎಣ್ಣೆ ಮಾಡ್ಕೊತಾ ಕೂತವ್ರೆ. ನೀನು ಇಲ್ಲಿ ಬಂದು ಗಿರ್ತಾ ಕೂತಿದ್ದಲ್ಲ ಯಾಕೆ? ನಿನ್ಗೇನು ಕೇಳಿ ಬಂದಿರೋದು ಮುಂಡೆ ಮಗನೇ ನಿನ್ಗೆ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರನ್ನ? ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟ ಕೂತಿದ್ಯಾ ನೀನು ನನ್ನ ಹೊಟ್ಟೆಲಿ? ಯಾಕೆ ಮುಂಡೆ ಮಕ್ಳು ಹಿಂಗೆ ಹೊಟ್ಟೆ ಉರ್ಸಿರಿ? ನಿಮ್ಗೆ ಏನು ಕೇಳಿ ಬಂದಿರೋದು ನಮ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟಿರಿ ನಮ್ಮನ್ನ? ನಿಮ್ದಾಗಿರೋದು ಬೇಡವಾ ನಾವು? ನಿಮ್ದಾಗಿರೋದು ಬೇಡವಾ ಹೇಳು? ನೀನು ಬಾಲಿ ಇಟ್ಟಾಕ ನಾನೇ ಸರಿ ಕರಮ್ಗೇಡಿ, ನಾನೇ ಸರಿಲ್ಲ ಹಂಗೆ ಉಳಿದಿರಿ
ಹೋಗುನೇವ, ನಾನು ತಾತ್ರ ಮಾಡ್ಕೊಂಡಿಕ್ಕಿಲ್ಲಕತ್ತೆ.
ಗಂಡೈಕ್ಳು ನೆಗಿತವೆ. ಸಾಸ್ರ ಪಾಸ್ರ ಅಂದ್ರೆ ನಿನ್ಗೇನು ಕೇಳಿ ಬಂದಿರೋದು ನಿನ್ಗೆ? ಓ ಯಾಕಪ್ಪ ಯಾಕ್ಲ ಯಾಕ್ಲ ಹಿಂಗೆ ಹೊಟ್ಟೆ ಉರ್ಸಿ ನಿಂದ ಅಮ್ಮ ಕಣಪ್ಪ, ಹಂಗ ಅನ್ಬಿಡಕಲ್ಲ, ನಮ್ಮ ಮಾನ ಮರೋದಿ ಹೋಯ್ತದೆ. ಬಪ್ಪ ಆಡ್ಕೋತಾರೆ ಕಲ್ಲ, ಈಗಲೇ ಪೆದ್ರು ಪೆದ್ರು ಅಂತ ಮನೆ ತುಂಬ ಪೆದ್ರವ್ರೆ ಅಂತ ಆಡ್ಕೋತಾರೆ. ಇನ್ನೂ ಆಡ್ಸ್ಬೇಕಲ್ಲ ಯಾಕ್ಲ ಮಗ ಹಿಂಗೆ ಹೊಟ್ಟೆ ಉರ್ಸಿ? ನಡಿ ನಿಂದ ಅಮ್ಮ ನಿನ್ ಕಾಲು ಕಟ್ಕೊತೀನಿ ಕಣಪ್ಪ, ನಿನ್ ಕೈ ಮುಗಿತೀನಿ, ಘಾಟ ಮಾಡ್ಬಿಡಕಲ್ಲ. ನಡ್ಲ ನಡ್ಲ ಮಗ, ನಿಂದ ಅಮ್ಮ ನಮ್ಮ ಮರ್ವದಿಯ ಬೀದಿಲ್ ಕಳಿಬೇಡಕನ್ ಮಗನೆ. ಬಾ ಮಗನೆ ಬವ್ವ.
ಬರೀಕಿಲ್ಲಕತ್ತೆ, ಹೋಗು ನೀನು.
ಯಾಕ್ಲ ನೀನು ಬಾರಿ ಇಟ್ಟಾಕ ಮುಂಡೆ ಮಗನೇ? ನೀನು ಹುಟ್ಟೋದಕ್ಕೆ ನನ್ನ ತಂಗಿಗೆ ಮಕ್ಳಿಲ್ಲ ಅಂದಿದ್ರು ನೆಮ್ಮದಿಯಾಗಿರೋ ಇರಳಲ್ಲ. ನಿನ್ನ ಇರಕ್ಕೆ ಅರ್ಕೆ ಮಾಡ್ಕೊಂಡು ಇರ್ಬೇಕಾಗಿತ್ಲ. ನೀನು ಬಾರಿ ಮುನ್ನಾಕ ನಿನ್ ಕೇಡ್ಗಾಲ್ ಬಂದು ಹೋಗ, ನೀನು ಯಾಕೆ ಕೊಟ್ಟೋಗ? ಅಲ್ಲ ನಿನ್ಗೆ ಏನು ಬಂದಿರೋದು ತೊಡಗಲ್ ನನ್ನ ಮಗನೇ, ನನ್ನ ತಂಗಿಗೆ ನೆಮ್ಮದಿ ಕೊಡಕ್ಕೆ ಮುಂಡೆ ಮಗನೇ. ಏನ್ಲ ಏನ್ಲ ಯಾಕೆ ಸಸರ ಕೊಪ್ಪಕ್ಕಿಲ್ಲ ನೀನು?
ನಂಗೆ ಇಷ್ಟ ಇಲ್ಲ.
ಏನ್ ಇಷ್ಟ ಇಲ್ಲ? ಲಕ್ಷ್ಮಿ ಇಷ್ಟ ಇಲ್ವಾ? ಲಕ್ಷ್ಮಿ ಇಷ್ಟ ಇಲ್ವಲ್ಲ ಅಂತ ಎಣ್ಣ ಪಡಿಯಕ್ಕೆ ನೀನು ಅದೃಷ್ಟ ಮಾಡಿದ ಕಣ ಮುಂಡೆ ಮಗನೇ ನೀನು.
ಅದಲ್ಲ, ನನ್ಗೆ ಇಷ್ಟ ಇಲ್ಲ ತಾತ್ರ ಮಾಡ್ಕೊಂಡ್ರೆ ಐಕ್ಲದವಂತೆ.
ಹಾ ಹ್ಞೂ ಆಯ್ತವೆ ಅಲ್ಲಿ ಬಿಡು.
ಹ್ಞೂ, ತಾತ್ರ ಮಕ್ಕ ಐಕ್ಲ ಬಿಟ್ರೆ ತಾಕಕ್ಕೆ ಹೆಂಗ್ ತಾಕನೆ ನಾನು?
ಆ ಸಾಕಕ್ಕೆ ಎದ್ರಕೊಂಡು ಏನು ಬದುಕು ಬಾಳು ಏನು ಇಲ್ವ ನಮ್ಮನೆ ಮನೆ ಮಟ್ಟ ಏನಿಲ್ವಲ್ಲ, ಸಾಕಾಕೆ ಎದ್ರಕಂಡು.
ಹಾಂ, ಮತ್ತೆ ಎತ್ತಿ ಮಕ್ಳಾದ್ಮೇಲೆ ನೀನು ನಮ್ಮನ್ನ ಬೇರೆ ಹಾಕುತ್ತೀಯಂತೆ. ಆಗ ನಾವೆಲ್ಲವ ಗೈಕೊಂಡು ಉಣ್ಬೇಕಂತೆ. ನಾನು ನನ್ನ ಎತ್ತಿನೂ ಮಕ್ಕಳು ಮಕ್ಕಳನ್ನೂ ತಾಕ್ಬೇಕಂತ ಕೆಲಸ ಮಾಡ್ಬಿಟ್ಟು ನಂಗೆ ಹಾಕಿಲ್ಲ. ನಂಗೆ ನಿಂಗೆ ಗೊತ್ತು ತಾನೆ, ನಂಗೆ ದನ ಮೇಯ್ಸೋದು ಆಮೇಲೆ ಕತ್ತೆ ಮೇಯ್ಸದ್ ಬಿಟ್ರಿ ಯಾವುದು ಬರೋಕಿಲ್ಲ ಅಂತ.
ಅಯ್ಯೋ ನನ್ನ ಅಪ್ಪನಿಗೆ ಯಾರಪ್ಪ ಯಾರು ಹೇಳ್ಕೊಟ್ಟರು ಇದೆಲ್ಲ ನಿನಗೆ? ನನ್ನ ಕಂದ್ವೆ ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದವ ಇದು. ಯಾರ ಮನೆ, ಯಾರೋ ಹೇಳ್ಕೊಟ್ಟರು?
ಅವನೇ ದೊಡ್ಡವ, ನೀನು ಹೊಡಿತೀಯ ಆಮೇಲೆ.
ಹ್ಞೂ ಹ್ಞೂ ಒಳ್ಳೆ ಚೆನ್ನಾಗಿ ಹೇಳ್ಕೊಟ್ಟಾರೆ. ಅವ್ರಿಗೆ ನಾನು ಬುಯ್ಯಕ್ಕದ ಆಡಕ್ಕದಪ್ಪ. ಹಾಂ, ಯಾರವ್ವ, ಯಾರ ಮಗನೇ, ಯಾರು ಮುದ್ದು ಮಗನೇ, ಯಾರವ ಹೇಳ್ಕೊಟ್ಟರು? ನಮ್ಗೆ ಇಷ್ಟು ಬುದ್ಧಿನೇ ಓಡ್ನಿವಲ್ಲ ನೋಡಿ ಮಗ, ಯಾರೋ ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಾರ ಮಗಿಗೆ ಬುದ್ಧಿಯ ಯಾರವ್ವ?
ಹಾಂ, ಮತ್ತೆ ಬೊಯ್ಯಕ್ಕಿಲ್ಲ ತಾನೆ?
ಏ ನಾನು ಏನಿಲ್ವಪ್ಪ, ಯಾಕೆ ಆ ಹುಡುಗರೆ ಕೊಡಕಾಯ್ತು ಹೇಳು ಮಗನೇ. ಎಷ್ಟು ತಿಳುವಳಿಕೆ ಹೆಸ್ರು, ಎಷ್ಟು ತಿಳುವಳಿಕೆ ಕೊಟ್ಟಿದ್ದಾರೆ ನಿನಗೆ?
ಮತ್ತೆ ಒತ್ತಾರೆ ನೀನು ಅವ ಮತ್ತೆ ನಾವು ದೊಡ್ಡವ, ಅದೇ ನೀನು ನನಗೆ ತಾತ್ರ ಅಂತ ಹೇಳ್ದಲ್ಲ, ಅದಾದ್ಮೇಲೆ ಅವನ ಕೈಲಿ ತಾತೆ ತುಂಬಕ್ಕೆ ಬೆಲ್ಲ ತಗೊಬರಕು ಅಂತ ಅಂಗಡಿ ಕಲಿಸ್ತಿತ್ತ. ಆಗ ದೊಡ್ಡವ ತಿಕ್ಕಿತ್ತು ಗೊತ್ತಾ?
ಓಹೋ, ದೊಡ್ಡವ ಸಿಕ್ಕಿದ್ಲವ, ಏನಂದ್ಲು?
ಮತ್ತೆ ದೊಡ್ಡವ ಅಂತೂ ತಾತ್ರ ಏನ್ಲ ಅಂತು ನಿಮ್ಮನೆ ಏನ್ಲ ಕಾರ್ಯ ಅಂತು ನನಗೆ ತಾತ್ರ ಅಂದೆ. ಅದಕ್ಕೆ ಹಿಂಗೆ ನೀನೇನಾರು ತಾತ್ರ ಮಕ್ಕಳು ಮಕ್ಳು ಹುಟ್ಟವೆ, ನಿಮ್ಮವ್ವ ನಿನ್ನ ಬ್ಯಾರೆ ಕಲ್ತುತ್ತಲ್ಲ ಇಕ್ಳು ಎತ್ತಿಯಲ್ಲ ನೀನೇ ತಕ್ಬೇಕಾಯ್ತದೆ ಅಂತ ಅಂತ ಎದುರ್ಬಿಟ್ಟು ಅದಕ್ಕೆ ನಂಗೆ ಬ್ಯಾಡ ಕಣಪ್ಪ, ಅದಕ್ಕೆ ನಾನು ಎದ್ರುಕೊಬುತ್ತೀನಿ.
ನೀನು ಯಾವಾಗತ್ತೆ ಇಷ್ಟು ಬೆಂಕಿ ಕಾ ಅಲಕಲ್ಲ. ನನ್ನ ತಂಗಿ ಏನು ಸಂಪಾದನೆ ಮಾಡಿಲ್ವಲ್ಲ, ಮಾನಿಲ್ವಲ್ಲ, ಮಾಟಿಲ್ವಲ್ಲ, ಕುಂತಿ ತಿಂದ್ರು ಮೂರು ತಲ್ಮಾರ್ ಕರ್ದಂಗೆ ಆಸ್ತಿ ಮಾಡಿ ಮಾಡ್ದವಳೆ. ನಿಮ್ನ ಯಾಕ್ಲೆ ಬೇರೆ ಕಳಿಸ್ತಿದ್ಲು? ಅವಳು ಬಾಲನ್ ಹಾಟುಗೆ ಅವಳ ಮಕ್ ಬೆಂಕಿ ಇಕ್ಕ, ಥೂ ಅವಳ ಜನ್ಮಕ್ ಬೆಂಕಿ ಇಕ್ಕ. ಮಾತು ಸುಮ್ಕಿರ ಮುಂಡೆ ಯಾವ ಸಾಸ್ರ ಎಲ್ಲ ಕಳೀಲಿ. ಅಯ್ಯೋ ದಡ್ಡನ ಮಗನೇ, ಯಾಕಲ್ಲ ನಿಂಗೆ ಬುದ್ಧಿಲ್ವಲ್ಲ, ಹೇಳ್ಕೆ ಮಾತು ಕಟ್ಕೊಂಡು ಎರ್ತಿ ಮಕ್ಳು ಬರ್ತೀರಂತೆ ಅಂತ ನನ್ನ ಮಗಕಲ್ಲ ನೀನು. ನಡಿಲೇ ಎದ್ದಿ. ಆ ಎಷ್ಟು ಮಟ್ಕೊಳ್ತಾ ಕೂತಿದೀಯೋ ಐಕ್ಳು, ಎಷ್ಟು ಕುಸಿ ಪಟ್ಕೊಂಡು ಶಾಸ್ತ್ರ ಮಾಡ್ಕೊಂಡವ ಇವ್ನಿಗೆ ಮತ್ತೆ ಕೇಳಿ ಇವ್ನಿಗೆ.
ಹಂಗಾದ್ರೆ ನೀನು ಬ್ಯಾರೆ ಕಲ್ಸಕ್ಕಿಲ್ವಾ?
ಅಲಕಲ್ಲ ಮಗ, ಇರೋನೊಬ್ಬ ಮಗ ನೀನು. ನನ್ಗಿನ್ ಯಾರಪ್ಪ ದಿಕ್ಕು ನಿಮ್ ಬಿಟ್ರೆ? ನಾನು ಎಲ್ಲಿಗ್ಲ ಬೇರೆ ಕಳ್ಸನ್ ನಿನ್ನ, ಇರೋದೆಲ್ಲ ನಿಂದೆ ಕಲ್ಲ ಮಗ. ನಾನೇನು ಈಗ ಸತ್ತೋಯ್ತಿದ್ನ? ಆ ಮಗಿನ ಸಾಕಿ ಉದ್ದ ಮಾಡ್ಬಿಟ್ಟೆ ಸಾಯೋದಕ್ಕಂತ ಬಲ ಇದಕ್ಕೆ ಹೊಟ್ಟೆ ಉರ್ಸಿ ನನ್ನ. ನಿನ್ ಮಗನಿಗೆ ಮಕ್ಳಾಗಿ ಅವನು ಹೊಟ್ಟೆಲು ಇನ್ನೊಂದಾಗಿ ಅದ್ರ ಹೊಟ್ಟೆ ಮೂರು ತಲೆಮಾರು ಕುತ್ಕೊಂಡು ತಿಂದ್ರುವೆ ಏ ಕರ್ದೋದಷ್ಟು ಆಸ್ತಿ ಮಾಡಿ ಮುಡ್ಗೀನಿ. ನಾನು ಜನ್ಮ ಇರೋ ಗಂಟ್ಲು ನಿಮ್ಗೋಸ್ಕರನೇ ಕಣಪ್ಪ. ಯಾಕ್ಲಂಗೆ ಹೊಟ್ಟೆ ಉರ್ಸಿ ಅವ್ರಿವ್ರು ಮಾತು ಕಟ್ಕೊಂಡು ದಡ್ಡ ನನ್ನ ಮಗನೇ ನಡಿ ಎದ್ದಿ ನೀನು. ಮನಾಳಿ ಕಲ ಮನಾಳಿ ಗೊತ್ತಿಲ್ಲ ನಿನ್ಗೆ ಅವ್ರ ಎತ್ತ ಮನಾಳ್ರು ಅಂತ ನಮ್ಗೆ ಅಂದವತ್ಕೆ ಆಗ್ದವತ್ಕೆ ನಮಗೆ ಕೇಡ್ ಬಯಸ್ತಾರೆ ಕಣಪ್ಪ. ಅವ್ರ ಮಾತೆಲ್ಲ ಕಟ್ಕೊಬೇಡ್ದು ನೀನು, ನಡಿ ನೀನು.
ಹಂಗಾದ್ರೆ ಮತ್ತೆ ನೀನು ನಮ್ಮ ಬಿಟ್ಬಿಟ್ಟು ಹೋಗಕ್ಕಿಲ್ಲ ತಾನೆ?
ಎದ್ನಡ್ಲ ನಿನ್ ಮಕ್ ಬೆಂಕಿ ಕೈ ಹೇಳ್ತಾರದ ಅರ್ಥ ಆಯ್ಕುಲ್ಲ ನಿನ್ಗೆ. ಗಿರ್ಜ ಕೂತಾವನೆ. ಏ ಥೂ ನಿನ್ ಬಾಯಲ್ಲಿ ಮಾಡಕ ತಗೋ ನೀನು ಯಾವ ಗಂಡ್ಸು ಅಂತ ಬಿಟ್ಟೆ. ನಡ್ಲ ಎದ್ದೆ.
ಹ್ಞೂ ಸರಿ ಆಯಿತು ನದೀರಿ.
ಸಿಟ್ಕೊ ಕಣ್ಣೀರ ನಿನ್ ಮಗ್ ಬೆಂಕಿ ಕ ನಿಮ್ಮ ಅತ್ತೆ ನಿಮ್ಮ ದೊಡ್ಡತ್ತೆ ಎಲ್ಲ ಅವ್ರು ಇವ್ನ ಯಾವ ಗಂಡ್ಸು ಅಂತ ಏನ್ ಕೊಟ್ಟು ಅಂದ್ಬಿಟ್ಟು ನಗ್ಗಿಗ್ದು ಬಿಟ್ಟಾರು. ಸಿಟ್ಕಪ್ಪ ನಿನ್ ಕಣ್ಣೀರ. ಅಯ್ಯೋ ಪುಣ್ಯಾತ್ಮ, ಅದು ಏನಂತಗೆ ಪುಣ್ಯ ಮಾಡಿದ್ಲ ಕಾಣಕಂದ್ರಪ್ಪ ನಿಮ್ ಕುಟ ಎಲ್ಲ ಹೊಡ್ದಾಡಕ್ಕೆ. ಥೂ ನಿಮ್ ಜನ್ಮಕ್ಕೆ. ಎಲ್ಲ ಎದ್ದೆ.
ಹ್ಞೂ ಸರಿ ಆಯಿತು.
ಓಡಾಬಿಟ್ಟಿ.
ಇಲ್ಲಾಗತ್ತೆ ಬಾಣದವ ಮನೆಗೆ ಹೋಯ್ತವ್ನಿ.
ಅಯ್ಯೋ ಯಾವ್ದಕ್ಕೂ ಸಾಸ್ರ ಕಂಟ ತಾಯ್ತ ಕಟ್ಟ ಗಂಟ ರೂಮಲ್ಲಿ ಕೂಡ ಹಾಕ್ಬಿಡೋದು ನಡಿ. ಬಾ, ಇನ್ನು ನೀವು ಬಿಡಾಕತ್ತದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.